ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮ್ಗೆ ಕುಂಭರಾಶಿ ಕುಂಭರಾಶಿಯ ಲೈಫ್ ಟೈಮ್ ಒಂದು ಸಕ್ಸಸ್ ಸೂಪರ್ ಸೀಕ್ರೆಟ್ ಅನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಅಂದ್ರೆ ಲೈಫ್ ಟೈಮ್ ನೀವು ಏನನ್ನ ಉಪಯೋಗಿಸ್ಕೋಬೇಕು, ಹೇಗೆ ಇದನ್ನ ವೃದ್ಧಿ ಮಾಡ್ಕೋಬೇಕು, ನಿಮ್ಮ ಯೋಗವನ್ನ ಹೇಗೆ ಹೆಚ್ಚಿಸ್ಕೊಳ್ಬೇಕು. ಯಾಕಂದ್ರೆ ಎಲ್ಲರಿಗೂ ಒಂದೊಂದು ಯೋಗ ಇರುತ್ತೆ, ಅದು ಹೇಗೆ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು ಅನ್ನೋದೇ ಈ ಒಂದು ಸೀಕ್ರೆಟ್ ಆಗಿರುತ್ತೆ ನೋಡಿ. ಕುಂಭರಾಶಿ ಕುಂಭರಾಶಿ ಅವ್ರಿಗೆ ಅಧಿಪತಿ ಶನಿ. ಸೊ ಶನಿ ಅಂದ್ರೆ ಗೊತ್ತಲ್ವಾ ನಿಮ್ಗೆ, ಎಲ್ಲಾರು ಶನಿ ಅಂದ್ರೇನೆ ಭಯ ಪಡ್ತಾರೆ. ಆದ್ರೆ ಈ ಕುಂಭರಾಶಿಯವ್ರಿಗೆ ತುಂಬಾ ಅತಿ ಹೆಚ್ಚು ಆ ಶನಿ ದೇವರನ್ನ ಆರಾಧಿಸ್ಬೇಕಾಗತ್ತೆ, ಪ್ರಾರ್ಥಿಸ್ಬೇಕಾಗತ್ತೆ. ಹಾಗೆ ಇವಾಗ ಎಲ್ಲಾ ಕಡೆ ಒಂದು ನವಗ್ರಹ ಟೆಂಪಲ್ ಇಲ್ದಿರ ಇಲ್ಲ, ಇದ್ದೇ ಇರುತ್ತೆ. ಹಾಗೆ ಶನಿಯ ಒಂದು ಶನಿ ಗ್ರಹದ ಒಂದು ಶನಿ ದೇವರ ಒಂದು ಸನ್ನಿಧಿ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿ ಶನಿವಾರ ನೀವು ಆ ಶನಿ ದೇವರನ್ನ ಪ್ರಾರ್ಥಿಸೋದನ್ನ ಮರಿಬೇಡಿ. ಹಾಗೆ ಹೇಗಪ್ಪ ಕುಂಭರಾಶಿಯವರು ಅಂದ್ರೆ ನೋಡಿ, ಅವರ ಒಂದು ಗುಣ ತುಂಬಾ ಸ್ನೇಹಿತರನ್ನ ನಂಬ್ತಾರೆ, ತುಂಬಾ ಸ್ನೇಹಿತರಿಗೆ ಒತ್ತು ಕೊಡ್ತಾರೆ. ಹಾಗೆ ಅವರು ಸಾ ತುಂಬಾ ಸಾತ್ವಿಕರಾಗಿರ್ತಾರೆ, ಅಂದ್ರೆ ಸೈಲೆಂಟ್ ಆಗಿರ್ತಾರೆ. ಆದ್ರೆ ತುಂಬಾ ತಾಳ್ಮೆ ಅವರು ಕೂಡ ಕುಂಭರಾಶಿಯವರೇ ಆಗಿರ್ತಾರೆ. ಸಾಧಿಸುವಂತ ಒಂದು ಗುಣ, ಅಂದ್ರೆ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಯಾವ್ದೋ ಒಂದು ಸಾಧನೆ ಮಾಡ್ತಿದ್ದಾರೆ ಅಂತ ತುಂಬಾ ಹೇಳ್ಕೊಳ್ಳೋದಿಲ್ಲ. ಕೆಲವೊಂದು ಸತಿ ಏನ್ ಮಾಡ್ತಾರೆ, ಆ ಹೇಳ್ಕೊಳ್ಳೋದಕ್ಕೂನು ಅವರು ಕರೆಕ್ಟ್ ಪರ್ಸನ್ ನ ಹುಡ್ ಹುಡ್ಕಿರಲ್ಲ. ಯಾರ ಹತ್ರನಾದ್ರೂ ಅವ್ರು ಏನಾದ್ರೂ ಒಂದು ಬಾಯಿ ಬಿಟ್ಟಾಗ, ಏನಾದ್ರೂ ಒಂದು ಹೇಳ್ಕೊಂಡಾಗ ಆ ಒಂದು ವ್ಯಕ್ತಿಯಿಂದ ಕೂಡ ಮೋಸ ಹೋಗ್ಬೋದು. ಕುಂಭರಾಶಿಯವರು ಅತಿ ಹೆಚ್ಚು ಮೋಸ ಹೋಗುವಂತ ಒಂದು ರಾಶಿಯವರು ಕೂಡ ಕುಂಭರಾಶಿಯವರೇ ಆಗಿರ್ತಾರೆ. ಕುಂಭ ಕುಂಭ ಅಂದ್ರೆ ಪೂರ್ಣ ಕುಂಭ ಗೊತ್ತಲ್ವಾ ನಿಮ್ಗೆ? ಕುಂಭ ಅಂದ್ರೆ ತುಂಬಾ ನಮ್ಗೆ ತುಂಬಾ ಶುಭ ಒಂದು ಕಾರ್ಯಗಳಿಗೆ, ಒಂದು ಕಲಶಕ್ಕೆ, ಎಲ್ಲದಕ್ಕೂ ಈ ಪೂರ್ಣ ಕುಂಭವನ್ನ ನಾವು ಹೇಗೆ ಉಪಯೋಗಿಸ್ತೀವೋ ಹಾಗೆ ಕುಂಭ ರಾಶಿಯವರು ಕೂಡ ಪೂರ್ಣ ಕುಂಭ ಇದ್ದಂಗೆ. ಅವರು ಎಲ್ಲೇ ಇದ್ರು ಕೂಡ ಆ ಒಂದು ಜಾಗವನ್ನ ಆಕ್ರಮಿಸ್ಕೊಳ್ತಾರೆ, ಅಂದ್ರೆ ಆ ಜಾಗಕ್ಕೆ ಸೂಟ್ ಆಗ್ತಾರೆ, ಆ ಒಂದು ಸುತ್ತ ಇರೋ ಜನನ ಆಕರ್ಷಣೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಕುಂಭರಾಶಿಯವರು ಅತಿ ಹೆಚ್ಚು ಆ ಅವ್ರಿಗೆ ಮುಂದೆ ಆಗುವಂತ ಅನಾಹುತಗಳು ಬೇಗ ಗೊತ್ತಾಗತ್ತೆ. ಅಂದ್ರೆ ಅವರ ಒಂದು ಕನ್ಸಲ್ ಬಂದಿರ್ಬೋದು, ಅಥವಾ ನೆಕ್ಸ್ಟ್ ಏನ್ ನಡೀತಿದೆ, ನೆಕ್ಸ್ಟ್ ಏನೋ ಆಗುತ್ತೆ, ಸಣ್ಣ ಸಣ್ಣ ವಿಷಯ ಸಣ್ಣ ಸಣ್ಣ ವಿಷಯ ಇಲ್ಲ ಅವ್ರ ಮನೇಲಿ ಏನಾಗುತ್ತೆ ಅನ್ನೋದು ಮುಂಚಿತವಾಗೆ ಅವ್ರಿಗೆ ಸ್ವಲ್ಪ ಹಿಂಟ್ ಅನ್ನ ಕೊಡುತ್ತೆ. ಇಲ್ಲ ನನ್ಗೆ ಇವತ್ತೇನೋ ಆಗ್ಬಹುದು ಅಂತ ಅನ್ಕೊಳ್ತಾರೆ. ಅನ್ಕೊಂಡಾಗ ಅದು ಕರೆಕ್ಟ್ ಆಗಿ ಏನೋ ಒಂದ್ ಆಗಿರುತ್ತೆ. ಈ ಒಂದು ಕ್ವಾಲಿಟಿ ಇರೋದು ಕುಂಭರಾಶಿಯವ್ರಿಗೆ ಮಾತ್ರ. ಅಂದ್ರೆ ಮುಂದಿನ ಒಂದು ಇದನ್ನ ತಿಳ್ಕೊಳ್ಳೋ ಅಂತ ಒಂದು ಕ್ವಾಲಿಟಿ ಗುಣ ಕುಂಭರಾಶಿಯವ್ರಿಗೆ ದೇವರು ಕೊಟ್ಟಿರ್ತಾನೆ ಅಂತ ಹೇಳ್ಬೋದು. ಹಾಗೆ ಇವ್ರು ಕುಂಭರಾಶಿಯವರು ಅತಿ ಹೆಚ್ಚು ಕಂಡಿಡಿಯೋದು ಏನಾಗ್ತಿದೆ ಏನು, ಯಾಕಂದ್ರೆ ಅವ್ರಿಗೆ ಮುಂಚೆ ಗೊತ್ತಾಗುತ್ತೆ ಅಂದಾಗ ಅವ್ರಿಗೆ ಗೊತ್ತಾಗುತ್ತೆ ಏನ್ ಮಾಡ್ಬೇಕು. ಹಾಗಾಗಿ ಇವರು ಸೈಂಟಿಸ್ಟ್. ಯಾರೆಲ್ಲ ಕುಂಭರಾಶಿಯವರು ಇರ್ತಾರೆ ಅವರು ತುಂಬಾ ಅತಿಯಾಗಿ ಸೈಂಟಿಸ್ಟ್ ಏನಾದ್ರು ಆಗಿದ್ರೆ ತುಂಬಾ ಈ ಸೆಕ್ಟರ್ ಅಲ್ಲಿ ಇರ್ತಾರೆ. ಅಂದ್ರೆ ಕಂಡಿಡಿಯೋ ಅಂತದ್ದು ಸೈಂಟಿಸ್ಟ್ ಆಗಿರ್ಬೋದು, ಅಥವಾ ಈ ಒಂದು ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರ್ಬೋದು, ಇವರು ಶೋಧ ಶೋಧ ಮಾಡೋದ್ರಲ್ಲೇ ಇರ್ತಾರೆ ಕುಂಭರಾಶಿಯವರು. ಹಾಗಾಗಿ ಇವರು ಸಾಧನೆ ಜಾಸ್ತಿ ಇರುತ್ತೆ. ಶೋಧ ಮಾಡ್ಬೇಕು ಅಂದ್ರೆ ತುಂಬಾ ನಾವು ತಲೆಯನ್ನ ಉಪಯೋಗಿಸ್ಬೇಕಾಗತ್ತೆ, ನಮ್ಮ ಬ್ರೈನ್ ಅತಿ ಹೆಚ್ಚು ಡೆವಲಪ್ ಆಗ್ತಿರುತ್ತೆ. ಹಾಗೆ ಕುಂಭರಾಶಿಯವರು ಸ್ವಾತಂತ್ರ್ಯ ಹೋರಾಟ ಹೋರಾಟಗಾರರು ಕೂಡ ಅತಿ ಹೆಚ್ಚು ಕುಂಭರಾಶಿಯವರೇ ಆಗಿರ್ತಾರೆ. ಏನಕ್ಕಾದ್ರೂ ನಿಂತು ಅದನ್ನ ಹಿಡ್ದು ಡಿಸೈಡ್ ಮಾಡಿ ಅದೇನೋ ಒಂದು ಮಾಡೋವರೆಗೂ ಅವ್ರಿಗೆ ನೆಮ್ಮದಿ ಇರಲ್ಲ. ಅಂದ್ರೆ ಸೈಲೆಂಟ್ ಹೇಳೋದ್ನಲ್ಲ, ಮಾತಿಲ್ಲ, ಸೈಲೆಂಟ್ ಆಗಿ ಏನೋ ಒಂದು ಯೋಚನೆ ಮಾಡ್ತಾರೆ. ನಮ್ಮ ಒಂದು ಇಲ್ಲಿ ಮಾತಾಡ್ತಾ ಇದ್ರು, ಇಲ್ಲಿ ಒಬ್ಬರ ಜೊತೆ ನಾವು ಏನಾದ್ರೂ ಮಾತಾಡ್ತಿದ್ರೆ ಅವರ ಒಂದು ಬ್ರೈನ್, ಅವರ ಆಲೋಚನೆ ಬೇರೆನೆ ಇರುತ್ತೆ. ಆ ಮಾತಿಗೂ ಅವರ ಆಲೋಚನೆಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಹಾಗೆ ಕುಂಭರಾಶಿಯವರು ಯಾರನ್ನಾದ್ರೂ ತುಂಬಾ ಹಚ್ಕೊಂಡ್ರೆ, ಯಾರನ್ನಾದ್ರೂ ಇಷ್ಟಪಟ್ರೆ ಅವ್ರ ಹತ್ರ ಬಿಡಿಸ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಇಲ್ಲ ಅಂದ್ರೆ ಇಷ್ಟ ಇಲ್ವಾ, ಯಾರೇ ಎದುರುಗ್ ಬಂದ್ರು ಅವರು ಮಾತಾಡ್ಸಲ್ಲ. ಅಂದ್ರೆ ಅವ್ರಿಗೆ ಬೇಡ ಅಂತ ಒಂದ್ಸತಿ ಡಿಸೈಡ್ ಮಾಡಿದ್ಮೇಲೆ ಅವ್ರು ಎಂತವ್ರಾದ್ರೂ ಅವರ ಒಂದು ತಂಟೆಗೆ ಹೋಗಲ್ಲ. ಕುಂಭರಾಶಿಯವರು ಬೇಡ ನನಗೆ ಅನ್ಕೊಂಡ್ ಸುಮ್ನೆ ಇರ್ತಾರೆ. ಈ ಒಂದು ಕ್ಯಾರೆಕ್ಟರ್ ಕುಂಭರಾಶಿಯವ್ರಿಗಿರುತ್ತೆ. ಹಾಗೆ ಕುಂಭರಾಶಿಯವರು ನೋಡಿ ತುಂಬಾ ಅವ್ರೆಷ್ಟು ತುಂಬಾ ಚೆನ್ನಾಗಿರ್ತಾರೋ, ಯಾವ ಒಂದು ಅಭ್ಯಾಸ ಇಲ್ದಿರ ಇರ್ತಾರೋ ಅವಾಗ ಅವ್ರು ತುಂಬಾ ಚೆನ್ನಾಗಿರ್ತಾರೆ. ಯಾವ್ದಾದ್ರು ಒಂದು ಮೋಜು ಮಸ್ತಿ, ಕೆಟ್ಟ ಅಡಿಕ್ಷನ್ಗೆ, ಅಂದ್ರೆ ಕೆಟ್ಟ ಅಡಿಕ್ಷನ್ಗೆ ಒಳಪಟ್ರೆ ಅದ್ರಿಂದ ಹೊರಬರೋದು ಅತಿ ಕಷ್ಟ ಕುಂಭರಾಶಿಯವರು. ಅದರಿಂದ ಈಚೆ ಬರೋದು ತುಂಬಾ ಕಷ್ಟವಾಗಿರುತ್ತೆ. ಹಾಗಾಗಿ ಕುಂಭರಾಶಿಯವರು ಇದನ್ನ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ. ಕುಂಭರಾಶಿಯವರು ಬೇರೆ ಒಂದು ಅಡಿಕ್ಷನ್ಗೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಹಾಗೆ ಕುಂಭರಾಶಿಯವರು ಅತಿಯಾಗಿ ಯಾರತ್ರ ಮಾತಾಡಲ್ಲ, ಆದ್ರೆ ತುಂಬಾ ಕ್ಲೋಸ್ ಆದ್ರೆ ಅವ್ರ ಹತ್ರ ಎಲ್ಲ ಕೂಡ ಹಂಚ್ಕೊಳ್ತಾರೆ. ಈ ಒಂದು ಸೆಕ್ಟರ್ ಕುಂಭರಾಶಿಯವ್ರಿಗೆ ಮಾತ್ರನೇ ಇರುತ್ತೆ. ಅಂದ್ರೆ ತುಂಬಾ ನಂಬ್ತಾರೆ ಅಂತ. ಆದ್ರೆ ತುಂಬಾ ಮೋಸ ಹೋಗುವಂತ ಒಂದು ರಾಶಿ ಕೂಡ ಕುಂಭರಾಶಿಯವರೇ ಆಗಿರ್ತಾರೆ. ನೋಡಿ, ಕುಂಭರಾಶಿಯವ್ರಿಗೆ ಯಾವ ಒಂದು ರಾಶಿ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಅವ್ರಿಗೆ ಕುಂಭರಾಶಿಯವರಿಗೆ ಅತಿ ಹೆಚ್ಚು ಮೀನ, ವೃಷಭ, ಮಿಥುನ, ತುಲಾ, ಧನುರ್ ರಾಶಿ ಇವರೆಲ್ಲರೂ ಕೂಡ ಕುಂಭರಾಶಿಯವರಿಗೆ ತುಂಬಾ ಚೆನ್ನಾಗಿರ್ತಾರೆ. ಅಂದ್ರೆ ಇವರಿಂದ ಯಾವ ಒಂದು ಅಪಾಯ ಇರಲ್ಲ. ಇವ್ರ ಇವ್ರ ಜೊತೆ ಇವರು ಯಾವುದೇ ಒಂದು ರೀತಿ ವ್ಯಾವಹಾರಿಕವಾಗಿರ್ಬೋದು, ಸಾಂಸಾರಿಕವಾಗಿರ್ಬೋದು, ಅಥವಾ ಒಂದು ಫ್ಯಾಮಿಲಿ ಆಗಿರ್ಬೋದು, ಯಾವ ಒಂದು ವ್ಯವಹಾರಗಳನ್ನು ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ತೀನಿ. ಹಾಗೆ ಇವ್ರಿಗೆ ಬೇಕಾಗಿರುವಂತ ನಂಬರ್ ನಾಲ್ಕು, ಏಳು, ಹನ್ನೊಂದು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು. ಈ ಏಳನ್ನ ಅವರು ಅತಿ ಹೆಚ್ಚು ಯೂಸ್ ಮಾಡಿದಾಗ ತುಂಬಾ ಲಕ್ಕನ್ನ ನೋಡ್ತಾರೆ. Seven seven, double seven, triple seven ಈ ತರ ಒಂದು ನಂಬರು ಕುಂಭರಾಶಿಯವರು ಅತಿ ಹೆಚ್ಚು ಯೂಸ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಇವರ ಒಂದು ಸೀಕ್ರೆಟ್ ಏನ್ ಗೊತ್ತಾ, ಕುಂಭರಾಶಿಯವರು ಈ ಎಳ್ಳನ್ನ ಎಲ್ಲರೂ ಅಂತಾರೆ ಎಳ್ಳನ್ನ ಯೂಸ್ ಮಾಡಬಾರ್ದು ಅಂತ. ಆದ್ರೆ ಇವರು ಪ್ರತಿದಿನ ಈ ಎಳ್ಳೆಣ್ಣೆಯನ್ನ ಸ್ವಲ್ಪ ತಲೆಗಿಟ್ಕೊಂಡು ಸ್ನಾನ ಮಾಡೋದಾಗಿರ್ಬೋದು, ಅಥವಾ ಇವರ ಅಂಗಾಲಿಗೆ ಎಣ್ಣೆ ಎಳ್ಳೆಣ್ಣೆಯನ್ನ ಹಚ್ಕೊಂಡಾಗ ಒಂದು ಡ್ರಾಪ್ ಎಣ್ಣೆಯನ್ನ ಹಚ್ಕೊಂಡಾಗ ಅವ್ರಿಗೆ ಅತಿ ಯೋಗ, ಅತಿ ಅದೃಷ್ಟ ಬರುತ್ತೆ. ಸ್ನಾನಕ್ ಮುಂಚೆ ಆದ್ರೂ ಹಚ್ಕೋಬಹುದು, ಅಥವಾ ಸ್ನಾನ ಆದ್ಮೇಲಾದ್ರೂ ಒಂದೇ ಒಂದು ಡ್ರಾಪ್ ಒಂದು ಪಾದಕ್ಕೆ ಎಣ್ಣೆಯನ್ನ ಹಚ್ಕೊಂಡಾಗ ತುಂಬಾನೇ ಇವ್ರಿಗೆ ಲಕ್ ಬರುತ್ತೆ. ಹಾಗೆ ನೋಡಿ, ಶನಿಯ ಒಂದು ಏನಿದೆ ಒಂದು ಸ್ಟೋನ್, ಶನಿಯ ಒಂದು ಸ್ಟೋನ್ ಅನ್ನ ತಂದಿವ್ರು ಮನೆಯಲ್ಲಿ, ಇವ್ರ ಮನೆಯಲ್ಲಿ ಎಲ್ಲಿಟ್ಕೋಬೇಕು ಅಂತಂದ್ರೆ ಇವರ ಮನೆಯ ಒಂದು ಕುಬೇರ ಮೂಲೆ ಎಲ್ಲಿ ಬರುತ್ತೆ ಆ ಒಂದು ಮೂಲೆಯಲ್ಲಿ ಶನಿಗ್ರಹದ ಒಂದು ಸ್ಟೋನ್ ಅನ್ನ ಇಟ್ಕೊಳ್ಬೇಕು. ಅಥವಾ ಇವ್ರ ಮನೇಲಿ ಎಲ್ಲಿ ಫಿಶ್ ಟ್ಯಾಂಕ್ ಇರುತ್ತೆ, ಎಲ್ಲಿ ನೀರಿರುತ್ತೆ, ಆ ಜಾಗದಲ್ಲಿ ಆ ಶನಿಗ್ರಹದ ಒಂದು ಸ್ಟೋನ್ ಅನ್ನ ಇಟ್ಕೊಂಡಾಗ ಇವರ ಕೆಲ್ಸ ಕೆಲಸ ಅಂತ ಬಂದಾಗ ತುಂಬಾ ಚೆನ್ನಾಗ್ ಕೆಲ್ಸ ಸಿಕ್ಕತ್ತೆ. ಕೆಲ್ಸದ ವಿಚಾರದಲ್ಲಿ ಆಫರ್ಸ್ ಜಾಸ್ತಿ ಬರುತ್ತೆ. ಅಥವಾ ಇವ್ರು ಫಾರಿನ್ಗೆ ಹೋಗ್ಬೇಕಾ, ಅದು ನೆರವೇರುತ್ತೆ ಕುಂಭರಾಶಿಯವರು. ಅಥವಾ ಕಂಪನಿಯಲ್ಲಿ ಪ್ರಮೋಷನ್ ಬೇಕಾ, ನೆರವೇರುತ್ತೆ. ಇವ್ರು ಏನಾದ್ರು ಸಂಸ್ಥೆ ನಡೆಸ್ತಿರ್ತಾರ, ಅದರಿಂದ ಡೆವಲಪ್ಮೆಂಟ್ ಆಗ್ಬೇಕಾ, ಅದೆಲ್ಲ ಕೂಡ ನೆರವೇರುತ್ತೆ. ಅತಿ ಹೆಚ್ಚು ಕುಂಭರಾಶಿಯವರಿಗೆ ಈ ಶನಿಗ್ರಹದ ಒಂದು ಸ್ಟೋನು ಕೆಲ್ಸಕ್ಕೆ ಒತ್ತು ಕೊಡುತ್ತೆ. ಅವರ ಒಂದು ಪರಿಶ್ರಮ, ಅವರ ಒಂದು ಕೆಲ್ಸ, ಇಲ್ಲ ಅವರು ಹೇಳದೆ ರಿಸರ್ಚ್ ಮಾಡೋದು, ಅವರ ಒಂದು ಜ್ಞಾನ ಏನಾದ್ರೂ ಒಂದು ಕಂಡಿಡಿಯೋದಾಗಿರ್ಬೋದು ಅಥವಾ ಅದನ್ನ ಹುಡ್ಕೋದಾಗಿರ್ಬೋದು, ಹುಡುಕುತನ ಜಾಸ್ತಿ ಇರುತ್ತೆ ಕುಂಭರಾಶಿಯವರಿಗೆ. ಇದೆಲ್ಲವನ್ನು ಕೂಡ ಈ ಒಂದು ಸ್ಟೋನ್ ಇಂದ ಇವ್ರನ್ನ ಡೆವಲಪ್ ಮಾಡ್ತಾ ಹೋಗುತ್ತೆ. ಅಲ್ಲಿಗೆ ಅಂದ್ರೆ ಇವ್ರಿಗೆ ಒಂದು ಅದೃಷ್ಟನೇ ಅಂತ ಹೇಳ್ಬೋದು. ಅಥವಾ ಮುಂದಿನ ಒಂದು ಗ್ರಹಿಕೆಯ ಒಂದು ಶಕ್ತಿ ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ. ಶನಿ ಗ್ರಹದ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಒಂದು ಸ್ಟೋನ್ ಆಗಿರ್ಬೋದು, ನೀವು ತಗೊಂಡು ಇಟ್ಕೊಂಡು ನೋಡಿ ಆ ಒಂದು ಆ ಸ್ಟೋನ್ ಇಂದ ನೀವೆಷ್ಟು ಇಂಪ್ರೂವ್ಮೆಂಟ್ ಆಗ್ತೀರಾ ಅಂತ. ನಿಮ್ ಕೆಲ್ಸ ಹೆಚ್ಚೆಚ್ಚು ಅಂದ್ರೆ ರೆಸ್ಟ್ ಲೆಸ್ ಕೆಲ್ಸ ಆಗತ್ತೆ ಇವ್ರಿಗೆ. ಅವ್ರು ಯಾವ್ದೇ ಸೆಕ್ಟರ್ ಅಲ್ಲಿ ಇರ್ಬೋದು, ಅವರ ಒಂದು ಕೆಲ್ಸ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮಿಸ್ ಮಾಡ್ತೀರಾ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ಈ ಒಂದು ಶನಿ ಗ್ರಹದ ಒಂದು ಸ್ಟೋನ್, ಒಂದು ಬ್ರೇಸ್ಲೆಟ್ ನ ಸಿಂಪಲ್ ಯೂಸ್ ಮಾಡಿ, ಅದನ್ನ ಯೂಸ್ ಮಾಡಿ ನೋಡಿ, ನಿಮ್ ಕೆಲ್ಸ ದುಪ್ಪಟ್ಟಾಗತ್ತೆ, ನಿಮ್ಮ ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಆ, ನಿಮ್ಮ ಕೆರಿಯರ್ ಕೂಡ ನಿಮ್ಮ ಒಂದು ಸಾಧನೆ ಹತ್ರ ಕರ್ಕೊಂಡು ಹೋಗುತ್ತೆ. ನಿಮ್ಗೆ ನೇಮು ಫೇಮು ಎಲ್ಲ ಕೂಡ. ಯಾಕಂದ್ರೆ ರಿಸರ್ಚ್ ಮಾಡೋದು ಅಂದ್ರೆ ಸುಮ್ನೆ ಅಲ್ಲ, ಅದು ಮಾಡ್ತಾ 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 ಹೋದಾಗ ನೇಮು ಫೇಮ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಕುಂಭರಾಶಿಯವರು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ಈ ಒಂದು ಶನಿಗ್ರಹದ ಒಂದು ಸ್ಟೋನ್ ಅನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಒಂದು ಕೈಯಲ್ಲಿ ಆ ಬ್ರೇಸ್ಲೆಟ್ ನ ಹಾಕೊಳ್ಳಿ, ಅತಿ ಹೆಚ್ಚು ಜ್ಞಾನವಂತರಾಗ್ತೀರಾ, ಅದನ್ನ ನೀವು ಯುಟಿಲೈಸ್ ಮಾಡ್ಕೊಳ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅತಿ ಹೆಚ್ಚು ನಿಮ್ಗೆ ಏನ್ ಬೇಕು, ನಿಮ್ಮ ಒಂದು ಹನ್ನೆರಡು ರಾಶಿಗಳು ಮತ್ತೆ ನಕ್ಷತ್ರಗಳು ನೀವು ಹೇಗಿರ್ತೀರಿ, ಯಾವ ರೀತಿ ಯಾವ ನಕ್ಷತ್ರವನ್ನ ನೀವು ಆ ನಿಮಗೆ ಹೊಂದುವಂತ ನಕ್ಷತ್ರ ಯಾವುದು, ಮದ್ವೆ ಆಗಿಲ್ದೆ ಇರೋರು ಯಾವ ನಕ್ಷತ್ರವನ್ನ ಯಾವ ನಕ್ಷತ್ರದವ್ರನ್ನ ಮದ್ವೆ ಆಗ್ಬೇಕು, ಅಥವಾ ಯಾರಾದ್ರೂ ಬಿಸ್ನೆಸ್ ಮಾಡೋರು ಯಾವ ನಕ್ಷತ್ರದವರ ಜೊತೆ ಬಿಸ್ನೆಸ್ ಮಾಡ್ಬೇಕು, ಅದು ಯಾವಾಗ ಯಾವಾಗ ನಮ್ಗೆ ಲಾಭ ಆಗುತ್ತೆ, ಇಲ್ಲ ನಮ್ಮ ನಕ್ಷತ್ರಕ್ಕೆ ನಾವು ಯಾವ ನಕ್ಷತ್ರದಲ್ಲಿ ನಾವ್ ಏನಾದ್ರೂ ಕೆಲ್ಸ ಮಾಡ್ಬೇಕು, ಅದು ನಮ್ಗೆ ಲಾಭ ತಂದ್ಕೊಡುತ್ತಾ ನಷ್ಟ ತಂದ್ಕೊಡುತ್ತಾ ಅನ್ನೋದನ್ನ ನೆಕ್ಸ್ಟ್ ನಕ್ಷತ್ರ ಅನ್ನೋ ಒಂದು ವಿಡಿಯೋದಲ್ಲಿ ಪ್ರತಿಯೊಬ್ಬ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ಏನೇನ್ ಬೇಕು, ಹೇಗಿರ್ಬೇಕು, ಮತ್ತೆ ಅವ್ರು ಹೇಗಿರ್ತಾರೆ, ಯಾವ ಒಂದು ನಕ್ಷತ್ರದವ್ರು ಅವ್ರಿಗೆ ಆಗ್ತಾರೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಧನ್ಯವಾದ.